ಒಂದು ಪೆಟ್ಟು ಈ ಶಿಲೆಗೆ ತಾಗಿ ಶಿಲೆಯಿಂದ ರಕ್ತ ಬರ್ತಿತ್ತಂತೆ. ಅಂದ್ರೆ ಈ ಶಿಲೆಗೆ ಮತ್ತೆ ಅದಕ್ಕೆ ಎಷ್ಟು ಸಂಬಂಧ ಇರೋದು ನೋಡಿ. ಇಲ್ಲಿ ಮಕ್ಕಳಾಗದೆ ಇದ್ದವರು ಹಾಗೂ ಚರ್ಮ ರೋಗ ಸಂಬಂಧಪಟ್ಟ ಕಾಯಿಲೆ ಇದ್ದವರು ಇಲ್ಲಿ ಬಂದು ಹೇಳಿಕೆ ಕೂಡ ಮಾಡ್ಕೊಂಡು ಹೋಗ್ತಾರಂತೆ. ಏನಾದ್ರೂ ಮಾಡಿದ್ರೆ ಅದು ಬ್ಲಡ್ ಬರ್ತಿತ್ತಂತೆ, ಅಂದ್ರೆ ರಕ್ತ ಬರ್ತಿತ್ತಂತೆ. ಹಾಗೆ ದಟ್ಟ ಅರಣ್ಯ, ಜನನಿ ಬೀಡ ಪ್ರದೇಶ, ಒಬ್ಬೊಬ್ಬರೇ ಮಾತ್ರ ಬರ್ಲಿಕ್ಕೆ ಹೋಗ್ಬೇಡಿ. ಏನಕ್ಕಂದ್ರೆ ಸ್ವಲ್ಪ ಕಾಡಿದೆ, ಅವಾಗ ಅವಾಗ ಸೌಂಡ್ ಆದಾಗ ಅಯ್ಯೋ ಚಿರತೆ ಬರ್ತದೇನೋ ಹುಲಿ ಬರ್ತದೇನೋ ಅಂತ ಅನಿಸ್ತದೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Megha. ಎಲ್ರಿಗೂ Megha ಆ್ಯಂಡ್ ಬ್ರದರ್ಸ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವಿದ್ದೇವೆ ಹೊನ್ನಾವರದಲ್ಲಿ. ಹೊನ್ನಾವರ ತಾಲೂಕಿನ ನೀಲ್ಕೋಡ್ ಅನ್ನೋ ಒಂದು ಗ್ರಾಮದಲ್ಲಿ ಶ್ರೀ ಕರಿಕಾನಮ್ಮ ಪರಮೇಶ್ವರಿ ಅಂತ ದೇವರಿದೆ. ಅದ್ರ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ತೀನಿ. ಈ ಕರಿಕಾನಮ್ಮ ದೇವಿಯು ಮೊದಲು ನೀಲ್ಕೋಡ್ ಗ್ರಾಮದ ಬಂಗಾರಮಕ್ಕಿ ಅನ್ನೋದ್ರಲ್ಲಿ ಇರ್ತಾಳೆ. ನಾನು ಆವಾಗಲೇ ತಿಳಿಸಿರುವ ಹಾಗೆ ದೇವರು ನೀಲ್ಕೋಡ್ ಗ್ರಾಮದ ಬಂಗಾರಮಕ್ಕಿಯಲ್ಲಿ ನೆಲೆಯೂರಿತ್ತು ಅಂತ ಹೇಳಿದ್ದೆ. ಆದ್ರೆ ದೇವರು ಅಲ್ಲಿ ಜಾಸ್ತಿ ದಿನ ಇರಲಿಲ್ಲ. ಯಾಕಂದ್ರೆ ಅಲ್ಲಿ ಮೊದಲು ನಿರ್ಜನ ಪ್ರದೇಶವಾಗಿತ್ತು. ಆಮೇಲೆ ಒಬ್ಬೊಬ್ಬರೇ ಮನೆ ಬಂದು ಮಾಡ್ಕೊಂಡಿರುವಂಥದ್ದು, ಹಾಗೆ ಕೆಲವರು ಹೊರಗಡೆಯಿಂದ ದೇವರಿಗೆ ನೋಡ್ಲಿಕ್ಕೆ ಬರೋದು, ಈ ಥರ ಆದಾಗ ಅಲ್ಲಿ ಶುಚಿತ್ವ ಸ್ವಲ್ಪ ಕಡಿಮೆ ಆಯಿತು. ಅಂದ್ರೆ ಮಡಿ ಮೈಲಿಗೆ ಎಲ್ಲ ಸರಿಯಾಗಿ ಅಂದ್ರೆ ಸರಿಯಾಗಿ ನಡ್ಕೊಳ್ತಾ ಇರಲಿಲ್ಲ. ಅಂದ್ರೆ ಎಲ್ಲಿ ಬೇಕಾದ್ರಲ್ಲಿ ಗಲೀಜು ಆ ಥರ ಇತ್ತು. ಆಗ ದೇವರು ಬಂದು ಇಲ್ಲಿ ಗುಡ್ಡದ ಮೇಲೆ, ಅಂದ್ರೆ ಈಗ ನಾವೀಗೆಲ್ಲ ಹೋಗ್ತೀವಲ್ಲ ಕರಿಕಾನಮ್ಮ ಪರಮೇಶ್ವರಿ ಗುಡ್ಡ, ಅಲ್ಲಿ ಬಂದು ನೆಲೆಯೂರ್ತು. ಅಲ್ಲಿ ಒಂದು ಶಿಲೆಯ ರೂಪದಲ್ಲಿ, ಅಂದ್ರೆ ಒಂದು ಬಂಡೆಯಲ್ಲಿ ಶಿಲೆಯ ರೂಪದಲ್ಲಿ ಕರಿಕಾನಮ್ಮ ದೇವಿ ಬಂದು ನೆಲೆಯೂರ್ತಂತೆ. ಆ ಶಿಲೆ ಮೇಲೆ ಗುಬ್ಬಿ ಮನೆತನ, ಅಂದ್ರೆ ಮೊದಲು ಇಲ್ಲಿ ಒಂದು ಮನೆತನ ಇರ್ತಿತ್ತು. ಆ ಗುಬ್ಬಿ ಮನೆತನದ ಒಂದು ಹಸು, ಅಂದ್ರೆ ಒಂದು ಆಕಳು ಆ ಕಲ್ಲಿನ ಮೇಲೆ ಬಂದು ದಿನ ಆ ಹಾಲು ಎರಿತಿತ್ತಂತೆ. ಅಂದ್ರೆ ಮನೆಯಲ್ಲಿ ಹೋದ ಕೂಡಲೇ ಹಾಲು ಕರೆದಾಗ ಹಾಲೇ ಕೊಡ್ತಿರ್ಲಿಲ್ಲ. ದಿನ ಬೆಳಿಗ್ಗೆ ಬಂದು ಅಂದ್ರೆ ಎಷ್ಟೇ ಹೊಡಿದ್ರು ಕೂಡ ಅದು ಹಾಲು ಕೊಡ್ತಾ ಇರ್ಲಿಲ್ಲ. ಇನ್ನೊಂದೇನು ಅಂದ್ರೆ ಮನೆಯವರು ಹಾಲು ಕೊಡಲ್ಲ ಅಂತ ಹೇಳಿದಾಗ ಅದಕ್ಕೆ ಹೊಡಿತಿದ್ರಲ್ವ, ಆವಾಗ ಹೊಡೆದ ಒಂದೊಂದು ಪೆಟ್ಟು ಈ ಶಿಲೆಗೆ ತಾಗಿ ಶಿಲೆಯಿಂದ ರಕ್ತ ಬರ್ತಿತ್ತಂತೆ. ಅಂದ್ರೆ ಈ ಶಿಲೆಗೆ ಮತ್ತೆ ಅದಕ್ಕೆ ಎಷ್ಟು ಸಂಬಂಧ ಇರೋದು ನೋಡಿ. ಈ ಆಕಳು ಯಾಕೆ ಹಾಲು ಕೊಡೋದಿಲ್ಲ ಅಂತ ಹೇಳಿ ಮನೆಯವರು ಒಂದು ದಿನ ಸಹ ಹಾಗೆ ಕಟ್ಟಿಟ್ರು. ಅಂದ್ರೆ ಬಿಡ್ಲೇ ಇಲ್ಲ ದನನ, ಅದಕ್ಕೆ ಮೇವು ತಿನ್ಲಿಕ್ಕೆ, ಹೊರಗಡೆ ಮೇವು ತಿನ್ಲಿಕ್ಕೆ ಬಿಟ್ಟೇ ಇಲ್ಲ. ಆಗ್ಲೂ ಕೂಡ ಇಡೀ ದಿನ ಕಟ್ಟಿಟ್ರು ಕೂಡ ಅದಕ್ಕೆ ಹಾಲು ಮನೆಯವರಿಗೆ ಹಾಲೇ ಕೊಡೋದಿಲ್ವಂತೆ. ಹಾಗಿದ್ರೆ ಮಾರನೇ ದಿನ ಒಂದಿನ ದನಕ್ಕೆ ಎಂದಿನಂತೆ ಹೊರಗಡೆ ಮೇಯ್ಲಿಕ್ಕೆ ಬಿಟ್ಟಿದ್ರು. ಆಗ ಬಂದು ನೋಡಿದಾಗ ಆ ಹಸು ಏನಿತ್ತಲ್ಲ, ಆ ದೇವಿ ನಾವೇನು ಶಿಲೆಯಾಗಿ ಬಂದಿತ್ತು ಅಂತ ಹೇಳಿ ಅದ್ರ ಮೇಲೆ ಬಂದು ಹಾಲು ಎರಿತಾ ಇತ್ತಂತೆ. ಇದನ್ನು ನೋಡಿ ಅವರಿಗೂ ಕೂಡ ಆಶ್ಚರ್ಯ ಆಯ್ತು.
ಆಗ ಶ್ರೀಧರ್ ಸ್ವಾಮಿಯವರು ಉತ್ತರ ಪ್ರದೇಶದಿಂದ ವಿದ್ವಾಂಸರನ್ನು ಕರೆತಂದು ಅವರೇ ಮುಂದಾಗಿ ಅಲ್ಲಿನ ಎಲ್ಲ ಪೂಜೆಗಳನ್ನು ಮಾಡಿಸಿ ಇಲ್ಲಿ ಬಂದು ನೆಲೆಯೂರ್ತಾಳೆ. ಈ ಕರಿಕಾನಮ್ಮ ದೇವಿಗೆ ಡೈಲಿ ಅಂದ್ರೆ ದಿನನಿತ್ಯ ಸಪ್ತಸತಿ ಪಾರಾಯಣ ಮಾಡಲೇಬೇಕಂತೆ. ಹಾಗೆ ದಿನನಿತ್ಯ 3 ಸಾರಿ ಇಲ್ಲಿ ಅನ್ನ ನೈವೇದ್ಯ ಆಗತ್ತೆ. ಅಂದ್ರೆ ದೇವಿಗೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಅನ್ನ ನೈವೇದ್ಯ ಆಗತ್ತೆ. ಅದರಲ್ಲೂ ಮಂಗಳವಾರ, ಶುಕ್ರವಾರ ಮಾತ್ರ ಏನೋ ಸ್ಪೆಷಲ್ ಇರತ್ತಂತೆ. ಅಂದ್ರೆ ದೋಸೆ, ಉದ್ದಿನ ವಡ ಅನ್ನೋ ಕೆಲವೊಂದು ಐಟಮ್ ಇದೆ, ಅದು ಥರದ್ದು ಮಾಡ್ತಾರಂತೆ. ಇಲ್ಲ ಅಂದ್ರೆ ಬಾಕಿ ದಿನಗಳಲ್ಲಿ 3 ಟೈಮಲ್ಲೂ ಅನ್ನ ನೈವೇದ್ಯವನ್ನು ಮಾಡ್ತಾರಂತೆ. ಹಾಗೆ ಇಲ್ಲಿ ಯಾರು ಬರ್ತಾರಲ್ಲ ಪೂಜೆಗೆ, ಅವರಿಗೆ ಅರಿಶಿಣವನ್ನ ಕೊಡ್ತಾರೆ. ಆ ಅರಿಶಿಣ ಮುಖಕ್ಕೆ ಹಚ್ಕೊಂಡ್ರೆ ಏನು ಮೊಡವೆ ಆಗತ್ತಲ್ಲ, ಮೊಡವೆ ಮತ್ತು ಚರ್ಮ ಏನಾದರೂ ಚರ್ಮ ರೋಗದೆಲ್ಲ ಇರುತ್ತಲ್ಲ, ಅದು ನಿವಾರಣೆ ಮಾಡ್ತದೆ ಅನ್ನೋದು ಒಂದು ಕೂಡ ವಾಡಿಕೆ ಇದೆ. ಇಲ್ಲಿ ಮಕ್ಕಳಾಗದೇ ಇದ್ದವರು ಹಾಗೂ ಚರ್ಮ ರೋಗ ಸಂಬಂಧಪಟ್ಟ ಕಾಯಿಲೆ ಇದ್ದವರು ಇಲ್ಲಿ ಬಂದು ಹೇಳಿಕೆ ಕೂಡ ಮಾಡ್ಕೊಂಡು ಹೋಗ್ತಾರಂತೆ. ಹೇಳಿಕೆ ರೂಪದಲ್ಲಿ ಬಂದು ಈಗ ಏನು ಅರಿಶಿಣ ಅಂತಾರಲ್ಲ, ಅರಿಶಿಣ ಕೊಂಬು ಅಂದ್ರೆ ಅರಿಶಿಣ ಪುಡಿ ಅಲ್ಲ, ಅರಿಶಿಣ ಕೊಂಬನ್ನು ಇಲ್ಲಿ ಹರಕೆ ರೂಪದಲ್ಲಿ ತೀರಿಸಿ ಹೋಗ್ತಾರೆ. ಈಗ ದೇವರಿಗೆ ಅರಿಶಿಣ ಹಚ್ಚಿರ್ತಾರೆ ಅಂತ ಹೇಳಿದ್ವಲ್ಲ, ಆ ಅರಿಶಿಣನ ಅದು ಕೈಯಲ್ಲೇ ಅಂದ್ರೆ ಮಿಕ್ಸಿ ಎಲ್ಲ ಯೂಸ್ ಮಾಡಲ್ವಂತೆ, ಕೈಯಲ್ಲೇ ಕುಟ್ಟಿ ಆಮೇಲೆ ಕೈಯ ಕಲ್ಲಿರತ್ತಲ್ಲ ಅದರಲ್ಲೇ ಪುಡಿ ಮಾಡಿ ಅರಿದು ದೇವರಿಗೆ ಹಚ್ಚಿರ್ತಾರೆ. ಆ ದೇವರಿಗೆ ಹಚ್ಚಿರೋದು ಇವತ್ತು ಹಚ್ಚಿರೋದನ್ನ ಇವತ್ತು ಬೆಳಿಗ್ಗೆ ಹಚ್ಚಿ ಪೂಜೆ ಎಲ್ಲ ಮಾಡಿ ರಾತ್ರಿಗೆ ಆ ದೇವರಿಗೆ ಹಚ್ಚಿರೋ ಏನು ಅರಿಶಿಣ ಇರುತ್ತಲ್ಲ ಅದನ್ನು ತೆಗೆದು ಮಾರನೇ ದಿನ ಯಾರು ಪೂಜೆಗೆ ಬರ್ತಾರಲ್ಲ ಅವರಿಗೆ ಪ್ರಸಾದದ ರೂಪದಲ್ಲಿ ಅದೇ ಅರಿಶಿಣವನ್ನ ಕೊಡ್ತಾರಂತೆ. ಇಲ್ಲಿ ಏನು ಪ್ರಸಾದ ಮಾಡ್ತಾರಲ್ಲ, ಅಂದ್ರೆ ದೇವರ ನೈವೇದ್ಯಕ್ಕೆ ಏನು ಪ್ರಸಾದ ಮಾಡ್ತಾರಲ್ಲ, ಅದು ಒಲೆಯಲ್ಲೇ, ಸೌದೆ ಒಲೆಯಲ್ಲೇ ಮಾಡ್ತಾರಂತೆ. ಅಂದ್ರೆ ಗ್ಯಾಸ್ ಎಲ್ಲ ಬಳಸದೆ ಸೌದೆ ಒಲೆಯಲ್ಲೇ ಮಾಡಿ ದೇವರಿಗೆ ನೈವೇದ್ಯವನ್ನು ಕೂಡ ಮಾಡ್ತಾರಂತೆ. ಈಗ ಈ ದೇವಸ್ಥಾನ ಏನಿದೆಯಲ್ಲ, ಈಗ ನಾವು ನಿಮಗೆ ದೇವಸ್ಥಾನದ ಚಿತ್ರಣ ಕಾಣಿಸಿದ್ರಲ್ಲ, ಅಲ್ಲಿಗ ನಾವು ದೇವಸ್ಥಾನನ ದೇವರ ಶಿಲೆಯನ್ನ ಒಂದು ರೂಪದಲ್ಲಿ ತರುವ ಅಂತ ಹೇಳಿ ಕೆತ್ತನೆ ಏನಾದರೂ ಮಾಡಿದ್ರೆ ಅದು ಬ್ಲಡ್ ಬರ್ತಿತ್ತಂತೆ, ಅಂದ್ರೆ ರಕ್ತ ಬರ್ತಿತ್ತಂತೆ. ಹಾಗಾಗಿ ಆ ದೇವರು ಅದು ಹೇಗಿದೆಯೋ ಅದಕ್ಕೆ ಗುಡಿಯನ್ನ ಕಟ್ಕೊಟ್ಟಿದ್ದಾರೆ. ಅದಕ್ಕೆ ಯಾವುದೇ ಅಂದ್ರೆ ಆಗ ದೇವರಿಗೆ ಈ ಕಡೆ ಸೈಡಲ್ಲಿ ಏನಾದರೂ ಶಿಲೆ ತರ ಮಾಡ್ಕೊಡೋದಾಗ್ಲಿ ಯಾವುದೇ ಮಾಡ್ಲಿಕ್ಕೆ ದೇವರು ಒಪ್ಪಲ್ವಂತೆ. ದೇವಸ್ಥಾನದ ಮೇಲ್ಗಡೆ ಸಹ ಏನಾದರೂ ಕಟ್ಕೊಂಡ್ಬಹುದು, ಆದ್ರೆ ಆ ದೇವತೆ ಗರ್ಭಗುಡಿ ಇದೆಯಲ್ಲ ಅಲ್ಲಿ ಯಾವುದೇ ಚೇಂಜಸ್ ಮಾಡ್ಲಿಕ್ಕೆ ಕೊಡೋದಿಲ್ಲ. ಅಂದ್ರೆ ಕೆತ್ತಲಿಕ್ಕೆ, ಶಿಲೆ ಕೆತ್ತಿ ಏನಾದ್ರೂ ಒಂದು ಮಾಡೋಣ ಅಂದ್ರೂ ಕೊಡೋದಿಲ್ಲ ಅಂತ. ಏನಕ್ಕಂದ್ರೆ ಶಿಲೆ ಕೆತ್ತಿದ ತಕ್ಷಣ ಅಲ್ಲಿ ರಕ್ತ ಬರುತ್ತೆ ಅನ್ನೋ ಒಂದು ಕೂಡ ವಾಡಿಕೆ ಕೂಡ ಇದೆ. ನಿಮಗೆ ಗೊತ್ತಿರಬಹುದು, ಅಮ್ಮನವರ ದೇವಸ್ಥಾನದ ಮುಂದೆ ಹುಲಿ ದೇವರು ಎಲ್ಲ ಕಡೆ ಇರೋದಿಲ್ಲ. ಆದ್ರೆ ಈ ದೇವಸ್ಥಾನದಲ್ಲಿ ಅಮ್ಮನವರ ಗುಡಿಯ ಮುಂದೆ ಆ ಹುಲಿ ದೇವರಿಗೂ ಕೂಡ ಒಂದು ಸ್ಥಾನ ಮಾಡಿಕೊಡ್ಲಾಗಿದೆ.
ಕರಿಕಾನಮ್ಮ ದೇವಸ್ಥಾನದಿಂದ Ondadike ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನ ಅಂತ ಇದೆ. ಕರಿಕಾನಮ್ಮ ದೇವಸ್ಥಾನದ ಹಿಂಭಾಗದಿಂದ ಹೋಗುವಂಥದ್ದು ಅದು 1 ಕಿಲೋಮೀಟರ್ ದೂರದಲ್ಲಿದೆ. ದಟ್ಟ ಅರಣ್ಯ, ಜನನಿ ಬೀಡ ಪ್ರದೇಶ. ಒಬ್ಬೊಬ್ಬರೇ ಮಾತ್ರ ಬರ್ಲಿಕ್ಕೆ ಹೋಗಬೇಡಿ, ಏನಕ್ಕಂದ್ರೆ ಸ್ವಲ್ಪ ಕಾಡಿದೆ. ಅವಾಗ ಅವಾಗ ಸೌಂಡ್ ಆದಾಗ ಅಯ್ಯೋ ಚಿರತೆ ಬರ್ತದೇನೋ, ಹುಲಿ ಬರ್ತದೇನೋ ಅಂತ ಅನಿಸ್ತದೆ. ಏನಕ್ಕಂದ್ರೆ ಇಷ್ಟು ದಟ್ಟವಾದ ಕಾಡು ಮತ್ತು ಗುಡ್ಡ ಪ್ರದೇಶದಲ್ಲೂ, ಅಂದ್ರೆ ಇದು ಏನಿದೆ ಅಂದ್ರೆ ಊರಿಂದ ತುಂಬಾ ಮೇಲ್ಗಡೆ ಇದೆ, ಗುಡ್ಡ ಪ್ರದೇಶದಲ್ಲಿದೆ. ಆದ್ರೂ ಇಲ್ಲಿ ನೀರಿಗೆ ಕೊರತೆ ಇಲ್ಲ. ಹಾಗಾಗಿ ಅಂದ್ರೆ ನೀರಿರುತ್ತಲ್ಲ ಕಾಡಲ್ಲಿ, ಯಾವ್ದಾದ್ರೂ ಪ್ರಾಣಿಗಳು ನೀರು ಕುಡಿಲಿಕ್ಕೆಲ್ಲ ಬರ್ತಾ ಇರ್ತದೆ. ಹಾಗಾಗಿ ಸ್ವಲ್ಪ ಹೆದರಿಕೆ ಅನಿಸ್ತದೆ. ಮತ್ತು ಆ Ondadike ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನವನ್ನು ನಾವೇನು ಕಾಣ್ತಿದ್ವಲ್ಲ, ಅಲ್ಲಿ ದಿನನಿತ್ಯ ಪೂಜೆ ಇರ್ತದೆ. ಆದ್ರೆ ಅಲ್ಲಿ ಸಪ್ರೇಟ್ ಆದ ಅರ್ಚಕರು ಇರೋದಿಲ್ಲ. ಅಂದ್ರೆ ಆ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಡ್ಲಿಕ್ಕೆ ಯಾವುದೇ ಅರ್ಚಕರು ಇರೋದಿಲ್ಲ. ಕರಿಕಾನಮ್ಮ ಪರಮೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರಲ್ಲ, ಅದೇ ಅರ್ಚಕರು ಬಂದು ಇಲ್ಲಿ ಪೂಜೆ ಮಾಡಿ ಕೊಡ್ಬೇಕು. ಅಂದ್ರೆ ನೀವು ಹೋಗಿದ ತಕ್ಷಣ ಅಲ್ಲಿ ಪೂಜೆ ಮಾಡ್ಲಿಕ್ಕೆ ಯಾರು ಭಟ್ರು ಇರೋದಿಲ್ಲ. ಅವ್ರ ಟೈಮಿಗೆ ಬಂದ್ರೆ ಭಟ್ರು ಇರ್ತಾರೆ. ಆದ್ರೆ ನಾವು ಹೋದಾಗ ಅಲ್ಲಿ ಭಟ್ರು ಇರ್ಲಿಲ್ಲ. ಹಾಗಾಗಿ ನಾವೇ ಕೈ ಮುಗ್ದು ಈ ಕಡೆ ಬಂದ್ವಿ. ಇದು ಅರಣ್ಯದ ಬಗ್ಗೆ ಸ್ವಲ್ಪ ತಿಳಿಸೋಣ ಅಂತ ಹೇಳಿ ನಾನು ನಿಮ್ಗೆ ಈ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ದೇವರ ಬಗ್ಗೆ ಹಿನ್ನೆಲೆಯನ್ನ ಹೇಳಿದೆ. ನಾನು ಇಲ್ಲಿ ಬಂದು ಕೇಳ್ಕೊಂಡೆ ನಿಮ್ಗೆ ಹೇಳಿರೋದು. ಅದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ದಯವಿಟ್ಟು ಕ್ಷಮಿಸಿ. ನಾ ಆದಷ್ಟು ಅವ್ರ ಹತ್ರ ಕೇಳಿಕೊಂಡು 2-3 ಸಲ ಕೇಳ್ಕೊಂಡೆ ನಿಮಗೆ ನಾನು ಏನಾದರೂ ಈ ಮಾಹಿತಿಯನ್ನು ಕೊಟ್ಟಿದ್ದೀನಲ್ಲ, ಇದನ್ನು ಕೇಳ್ಕೊಂಡೇ ಕೊಟ್ಟಿರುವಂಥದ್ದು. ಆದರೆ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ ಫ್ರೆಂಡ್ಸ್. ಎಲ್ಲರೂ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಯಾರ್ಯಾರು ಹೊಸದಾಗಿ ನಮ್ಮ ವಿಡಿಯೋನ ಅಂದರೆ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರೋ ಅವರೆಲ್ಲರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Have a good day.